ಪ್ರೀತಿಯ ನನ್ನ ಆತ್ಮೀಯರೇ, ಬನ್ನಿ ಇವತ್ತು ಸುಭಾಷ್ ಪಿರಮಿಡ್ ಗಿರ್ಮಿಟ್ ಎನ್ನುವ ಈ ಒಂದು ಓಪನಿಂಗ್ ಸೆರೆಮನಿ ಮಾಡೋಣ. ನಾವು ಸಾಕಷ್ಟು ಜನ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ಶಾಪ್ಗಳು ಓಪನ್ ಮಾಡ್ತಾ ಇರ್ತಾರೆ. ಮತ್ತು ನಾವು ಜೀವನದಲ್ಲಿ ಬೆಳಿಬೇಕು ಎನ್ನುವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಇದಕ್ಕೆ ಒಂದು ವಿಚಾರವಾಗಿ ವಿಶೇಷವಾಗಿ ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ಸೊ ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ನಿಮ್ಮೆಲ್ಲರಿಗೆ ಕೋರ್ಕೊಳ್ತಾ ಇದ್ದೀನಿ. ನನ್ನ ಆತ್ಮಬಂಧುಗಳಿಗೆ ಬೇಸಿರಬೇಕು, ಬೇಸು ಬೀಳಬೇಕು ಎನ್ನುವ ಛಲ, ನಿರಂತರ ಕೃಷಿ ಇದ್ದರೆ ಸಾಕು. ಮನುಷ್ಯ ಎಲ್ಲಿಂದ ಎಲ್ಲಿವರೆಗೆ ಆದರೂ ಬೆಳೆಯಬಹುದು. ಅದು ಬಿಟ್ಟು ನನಗೆ ಅದು ಬೇಕು, ಇದು ಇಲ್ಲ ಅಂತ ಅವರು ಏನೋ ಕೊಡ್ತಾರೆ, ಇವರು ಏನೋ ಮಾಡ್ತಾರೆ ಅಂತ ಸಮಯ ವ್ಯರ್ಥ ಮಾಡ್ತಾ ಇರ್ತಾರೆ. ಎಷ್ಟೋ ದೊಡ್ಡ ಕೋಟ್ಯಾಧೀಶ್ವರ ಸಹ ಮೊದಲು ಚಿಕ್ಕದಾಗಿಯೇ ಪ್ರಯಾಣ ಶುರು ಮಾಡ್ತಾನೆ. ಇನ್ನಾದರೂ ಜಾಗೃತ ಆಗೋಣ, ಉದ್ಧಾರ ಆಗೋಣ. ನನ್ನ ಪ್ರೀತಿಯ ಸ್ನೇಹಿತರೆ, ನನ್ನ ಆತ್ಮೀಯರೇ, ಜೈ ಹೋ ಪತ್ರೀಜಿ. ಧ್ಯಾನದಿಂದ ಸಂಪೂರ್ಣ ಆರೋಗ್ಯ, ಶುದ್ಧವಾದ ಸಸ್ಯಾಹಾರದಿಂದ ಜೀವನ ಆನಂದಮಯ, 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 ಆನಂದ.